ಶಿಕ್ಷಕರು ಮಕ್ಕಳಿಗೆ ಪ್ರಶ್ನಿಸುವ ಧೈರ್ಯವನ್ನು ಹೇಳಿಕೊಡಬೇಕಿದೆ. ಮಕ್ಕಳು ತಮಗೆ ಗೊತ್ತಿಲ್ಲದನ್ನು ಪ್ರಶ್ನಿಸಿ ಉತ್ತರ ಪಡೆಯುವ ಮನೋಭಾವ ಬೆಳೆಸಿಕೊಳ್ಳುವಂತೆ ಶಿಕ್ಷಕರು ಪ್ರೇರೇಪಿಸಬೇಕಿದೆ ಎಂದು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹೇಳಿದರು. ಪಾಂಡವಪುರ ಪಟ್ಟಣದ ಟಿಎಪಿಸಿಎಂಎಸ್ ರೈತ ಸಭಾಂಗಣದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಪಾಂಡವಪುರ ಇವರು ಬುಧವಾರ ಆಯೋಜಿಸಿದ್ದ ಶಿಕ್ಷಕರ ದಿನಾಚರಣೆ ಹಾಗೂ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಶಿಕ್ಷಕರು ಗ್ರಾಮೀಣ ಮಕ್ಕಳ ಕಡೆ ಹೆಚ್ಚು ಗಮನ ಹರಿಸಬೇಕು. ಇಂಗ್ಲಿಷ್ ಮತ್ತು ಗಣಿತ ವಿಷಯವನ್ನು ಮಕ್ಕಳಿಗೆ ಸುಲಭ ಮಾದರಿಯಲ್ಲಿ ಹೇಳಿಕೊಡಬೇಕಿದೆ. ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳನ್ನು ತೊಡಗಿಸಿಕೊಳ್ಳುವಂತೆ ಮಾಡಬೇಕಿದೆ ಎಂದರು. ಕಲಿಕೆ ಎಂಬುದು ನಿರಂತರ ಪ್ರಕ್ರಿಯೆಯಾಗಿದ್ದು, ಶಿಕ್ಷಕರಾಗಲಿ ವಿದ್ಯಾರ್ಥಿಗಳಾಗಲಿ ಅಧ್ಯಯನವನ್ನು ನಿಲ್ಲಿಸಬಾರದು. ನಿರಂತರ ಅಧ್ಯಯನ ನಡೆಸಬೇಕು. ಕಲಿಕೆಯಲ್ಲಿ ಆಸಕ್ತಿ ಇರಬೇಕೇ ಹೊರತು ವಯಸ್ಸಿನ ಅಂತರವಿರಬಾರದು ಎಂದರು. ಶಿಕ್ಷಕರು ಹೊಸ ಹೊಸ ವಿಷಯಗಳನ್ನು ತಿಳಿದುಕೊಂಡು ಮತ್ತು ತಂತ್ರಜ್ಞಾನಗಳನ್ನು ಬಳಸಿಕೊಂಡು ಮಕ್ಕಳಿಗೆ ಬೋಧನೆ ಮಾಡುವ ಮೂಲಕ ಅವರಲ್ಲಿ ಕ್ರಿಯಾಶೀಲತೆಯನ್ನು ಬೆಳೆಸಬೇಕಿದೆ ಎಂದು ಹೇಳಿದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ತನ್ನ ವಿದ್ಯಾರ್ಥಿ ದೆಸೆಯಲ್ಲಿ ಪ್ರಶ್ನಿಸುವುದನ್ನು ಹೇಳಿಕೊಟ್ಟ ಶಿಕ್ಷಕಿ ಸುನಂದ ಅವರನ್ನು ಸ್ಮರಣೆ ಸ್ಮರಣೆ ಮಾಡಿಕೊಂಡರು. ಉಪವಿಭಾಗಾಧಿಕಾರಿ ಕೆ ಆರ್ ಶ್ರೀನಿವಾಸ್ ಮಾತನಾಡಿ, ಸರ್ಕಾರಿ ಶಾಲೆ, ಸರ್ಕಾರಿ ಆಸ್ಪತ್ರೆ ಎಂದರೆ ಮೂಗು ಮುರಿಯುವವರೇ ಹೆಚ್ಚು. ಇದಕ್ಕೆ ಇಂದಿನ ವ್ಯವಸ್ಥೆಯೇ ಕಾರಣ. ಈ ವ್ಯವಸ್ಥೆಯನ್ನು ಎ ಸಿ ಡಿ ಸಿ ಆಗಲಿ ಸರಿಪಡಿಸಲು ಸಾಧ್ಯವಾಗುವುದಿಲ್ಲ ಎಂದು ಹೇಳಿದರು. ಶಿಕ್ಷಕನಾದವನು ಮಕ್ಕಳನ್ನು ಪ್ರೀತಿಯಿಂದ ಗೆಲ್ಲಬೇಕಿದೆ. ಪ್ರೀತಿಯಿಂದ ಮಕ್ಕಳ ಮನಸ್ಸನ್ನು ಪರಿವರ್ತಿಸಬೇಕಿದೆ. ಮಕ್ಕಳಲ್ಲಿ ಆತ್ಮವಿಶ್ವಾಸ ಮತ್ತು ಭರವಸೆಯನ್ನು ತುಂಬಬೇಕಿದೆ. ಮಕ್ಕಳಿಗೆ ಸಾಮಾಜಿಕ ಕಾಳಜಿ ಮತ್ತು ಬದ್ಧತೆಯನ್ನು ಹೇಳಿಕೊಡಬೇಕು. ಬಹಳ ಮುಖ್ಯವಾಗಿ ಪ್ರಜಾಪ್ರಭುತ್ವದ ಬಗ್ಗೆ ಹೆಚ್ಚಿನ ತಿಳುವಳಿಕೆ ಮೂಡಿಸಬೇಕು. ವಿದ್ಯಾರ್ಥಿ ದಶೆಯಿಂದಲೇ ಮಕ್ಕಳಿಗೆ ಮತದಾನದ ಮಹತ್ವದ ಬಗ್ಗೆ ಅರಿವು ಮೂಡಿಸದಿದ್ದರೆ ಪ್ರಜಾಪ್ರಭುತ್ವ ಉಳಿಯುವುದು ಕಷ್ಟ ಎಂದು ಹೇಳಿದರು. ಪ್ರಧಾನ ಭಾಷಣ ಮಾಡಿದ ಸಂಪನ್ಮೂಲ ವ್ಯಕ್ತಿ ಬಿ ಎಂ ರಾಜಗೋಪಾಲ್ ನೀತಿ ಕಥೆಗಳನ್ನು ಹೇಳಿ ಮಕ್ಕಳನ್ನು ಹುರಿದುಂಬಿಸುವ ಜೊತೆಗೆ ಅವರಲ್ಲಿ ಮೌಲ್ಯಗಳನ್ನು, ಸಂಸ್ಕೃತಿ ಹಾಗೂ ಸಂಸ್ಕಾರ ಬಿತ್ತುವ ಕೆಲಸ ಮಾಡಬೇಕು ಎಂದರು. ಪುರಸಭಾಧ್ಯಕ್ಷೆ ಜ್ಯೋತಿಲಕ್ಷ್ಮಿ ಬಿ ವೈ ಬಾಬು ಕಾರ್ಯಕ್ರಮ ಉದ್ಘಾಟಿಸಿದರು. ಇದೇ ವೇಳೆ ನಿವೃತ್ತ ಶಿಕ್ಷಕರು ಹಾಗೂ ಮರಣ ಹೊಂದಿದ ಶಿಕ್ಷಕರ ಕುಟುಂಬ ವರ್ಗದವರನ್ನು ಸನ್ಮಾನಿಸಲಾಯಿತು. ರಾಜ್ಯಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದ ಶಿಕ್ಷಕ ಸಂತಾನ್ ರಾಮನ್ ಅವರನ್ನು ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ತಹಸೀಲ್ದಾರ್ ಬಸವರೆಡ್ಡಪ್ಪ ರೋಣದ, B E O Dharmashetti, B R C K N Prakash, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ರಂಗಸ್ವಾಮಿ, ದೈಹಿಕ ಶಿಕ್ಷಣ ಪರಿವೀಕ್ಷಕ ಮಾದೇಶ್ ಇತರರು ಇದ್ದರು. ಊಟ ಬಡಿಸಿ ಶಿಕ್ಷಕರ ಜೊತೆ ಊಟ ಮಾಡಿದ ಶಾಸಕ. ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ಉಪವಿಭಾಗಾಧಿಕಾರಿ ಕೆ ಆರ್ ಶ್ರೀನಿವಾಸ್, ತಹಸೀಲ್ದಾರ್ ಬಸವರೆಡ್ಡಪ್ಪ ರೋಣದ ಅವರು ಶಿಕ್ಷಕರಿಗೆ ಹೋಳಿಗೆ ಊಟ ಬಡಿಸಿ ಶಿಕ್ಷಕರೊಂದಿಗೆ ಕುಳಿತು ಊಟ ಸವಿದರು.
ಪೌರುಷವನ್ನು ಮಟ್ಟದಲ್ಲಿ ಪೂರೈಸಿ ವಿಜಯ ಜೂನಿಯರ್ ಕಾಲೇಜಿನಲ್ಲಿ ಇವರು ಕನ್ನಡ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿರುತ್ತಾರೆ. ಸೊ ಇವರು ಹಲವಾರು.
ಗುರುಗಳೇ, ನೀವೇ ನಿಮ್ಮ ಜೀವನದಲ್ಲಿ ಕಂಪೇರ್ ಮಾಡ್ಕೊಳ್ಳಿ. ನಿಮ್ಮ ಜೀವನ ಪರ್ಯಂತದಲ್ಲಿ ನಿಮಗೆ ಇವತ್ತು ನೀವು ಇವತ್ತು ಒಂದು ಮನುಷ್ಯ ಆಗಿರ್ಬೇಕಾದ್ರೆ, ನೀವು ಒಂದು ಸ್ಥಾನ ಗಳಿಸಿರ್ಬೇಕಾದ್ರೆ ನಿಮಗೆ ಯಾರೋ ಗುರುಗಳು, ನಿಮ್ಮ ನೀವು ವಿದ್ಯಾರ್ಥಿಗಳಾಗಿದ್ದಾಗ ಎಲ್ಲರೂ ಎಲ್ಲ ಗುರುಗಳು ಜ್ಞಾಪಕ ಇಟ್ಕೊಳ್ಳಲ್ಲ. ಕಾರಣ ಏನಂದ್ರೆ, ಯಾರು ಅವ್ರಿಗೆ ಜಾಸ್ತಿ ಅವರ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತಾರೋ ಅವ್ರು ಮಾತ್ರ ಜ್ಞಾಪಕದಲ್ಲಿರ್ತಾರೆ. ಅದೇ ಬರೀ ಗುರುಗಳಾಗ್ಬೋದು, ಇವನ್ ಬೇರೆ ವ್ಯಕ್ತಿಗಳಾಗ್ಬೋದು, ಅವರೆಲ್ಲ ಗುರು ಸಮಾನನೇ. ನಮ್ಮನ್ನು ಯಾರು ತಿದ್ದಿ ನಮ್ಮನ್ನು ನಡೆಸ್ತಾರೋ ಅವರೆಲ್ಲ ಗುರು ಸಮಾನನೇ. ಇದಕ್ಕೆ ಮಾನವತ್ವಕ್ಕೆ ತರೋರು, ಪ್ರಾಣಿತ್ವದಿಂದ ಮಾನವತ್ವಕ್ಕೆ ತರೋರೇ ಗುರುಗಳು. ಫಸ್ಟ್ ತಾಯಿ. ನಾವು ಆಚಾರ್ಯ ದೇವೋ ದೇವೋಭವ ಅಂದ್ವಿ, ಆದ್ರೆ ನಮಗೆ ಪ್ರಾಣ ಕೊಡ್ತಾರೆ ಡಾಕ್ಟ್ರುಗಳು ಹಾಸ್ಪಿಟಲ್ಲಿ ಏನೋ ಒಂದು ಕ್ರಿಯೆ, ಅವ್ರಿಗೆ ವೈದ್ಯ ದೇವೋಭವ ಅಂತ ಯಾರು ಹೇಳಲ್ಲ. ಇದೊಂದು ಆಶ್ಚರ್ಯ. ವೈದ್ಯೋ ನಾರಾಯಣೋ ಹರಿಹಿ ಅಂತಾರೆ ಅವ್ರನ್ನ. ಆದರೆ ಅವ್ರನ್ನ ದೇವ್ರಿಗೆ ನಾವು ಸ್ಪೆಸಿಫಿಕ್ ಆಗಿ ಹೇಳಲ್ಲ. ಇಲ್ಲಿಗೆ ಸ್ಟಾಪ್. ಇದು ಇದು ಬಿಟ್ಟು ಅತಿಥಿ ದೇವೋಭವ ಅಂದ್ವಿ, ಅದನ್ನು ಬಿಡಿ. ಆದ್ರೆ ಗುರು ಸ್ಥಾನ ಇದೆಯಲ್ಲ, ಅದು ಪರಮ ಪೂಜ್ಯ ಸ್ಥಾನ. ನಮ್ಮನ್ನ ಅನಿಮಲ್ ಹುಡ್ಡಿಂದ ಹ್ಯೂಮನ್ ಹುಡ್ಗೆ, ಹ್ಯೂಮನ್ ಹುಡ್ಡಿಂದ ಡಿವೈನ್ ಹುಡ್ಗೆ, ಅಂದ್ರೆ ಮಾನವತ್ವದಿಂದ ದೇವತ್ವಕ್ಕೆ ತಗೊಂಡೋಗುವಂತ ಒಂದು ಅವಕಾಶ ಇರೋದು ಗುರುಗಳಿಗೆ. ನಾವು ಎಲ್ಲಿ ನಾವು ನಿಂತು ಬಿಡ್ತೀವಿ ಅಂದ್ರೆ, ನಾವು ಪೂರ್ತಿ ಮಾನವರೇ ಆಗಲ್ಲ, ಆ ಸ್ಟೇಜ್ ನಿಂತು ಬಿಡ್ತೀವಿ. ನಮ್ಮನ್ನ ಇನ್ನೂ ಎತ್ತರಕ್ಕೆ ಹೋಗೋಕ್ಕೆ ನಮ್ಗೆ ಇನ್ನೂ ಬೇಕಾದಷ್ಟು ಅವಕಾಶಗಳಿದೆ. ಸೊ ಇದಾದ್ಮೇಲೆ ಇದು ಮೊದಲನೇ ಇದು ನನ್ನ ಜೀವನವನ್ನು ನಾನು ಗೌರವಿಸ್ಕೋಬೇಕು. ಗೌರವಿಸು ಚೇತನವ, ನನ್ನಲ್ಲಿರೋ ಫಸ್ಟ್ ಚೇತನ ಇದೆಯಲ್ಲ, ಅದಕ್ಕೆ ನಾನು ಅತ್ಯಂತ ಪ್ರಾಮುಖ್ಯತೆ ಕೊಡಬೇಕು. ಹಾಗೆ ನಾನು ಯಾರ ಜೊತೆಗೆ ಸ್ಪಂದಿಸ್ತೀನೋ ಅವರ ಎಲ್ಲರ ಆ ಚೇತನಗಳಿಗೆ ನಾನು ಗೌರವ ಕೊಡಬೇಕು. ಆರದೋ ಜಗವೆಂದು ಭೇದವೆಣಿಸದಿರು. ಯಾವುದೋ ಜಗತ್ತಲ್ಲ, ನಾವು ಎಲ್ಲೆಲ್ಲಿ ಇರ್ತೀವೋ, ನಾವು ಎಲ್ಲಿದ್ರೆ ಅದೇ ನಮ್ಮ ಜಗತ್ತು. ಅದಕ್ಕೆ ಹೇಳ್ತಾರೆ, work while you work, play while you play. ಇದನ್ನ ಇದೇ ಬೇಸಿಸ್ಸು. ನಾವು ಎಲ್ಲಿ ಇರ್ತೀವಿ ಅಲ್ಲಿ ನಮ್ಮ ಜಗತ್ತು, ಅಲ್ಲಿ ನಾವು ಪೂರ್ತಿ ನಾವು ಮನಸ್ಸನ್ನು ಕೊಡಬೇಕು. ನಾವು ಏನೇ ಕೆಲಸ, ನಾವು ಶಾಲೆಯಲ್ಲಿದ್ದಾಗ ಶಾಲೆನೇ ನಮ್ಮ ಜಗತ್ತು, ಮನೇಲಿ ಹೋದಾಗ ಮನೆ. ಶಾಲೆಯಲ್ಲಿದ್ದಾಗ ಮನೆ ಯೋಚನೆ ಮಾಡೋದು, ಮನೇಲಿದ್ದಾಗ ಶಾಲೆ ಯೋಚನೆ ಮಾಡೋದು, ಇದು ಅವಶ್ಯವಲ್ಲ. ಬ- ಬಹಳ ಸರಿ ಇದರಿಂದ ತೊಂದರೆಗಳಾಗುತ್ತೆ, ತಪ್ಪುಗಳಾಗ್ತವೆ. ಅದಕ್ಕೆ ಅವ್ರು ಹೇಳ್ತಾರೆ, ಆರೋ ಜಗವೆಂದು ಭೇದವೆಣಿಸಿದ್ರು ಓದುವುದೇ ನಿನ್ನ ಜೀವನ ಸಮೃದ್ಧಿಗೋಸ್ಕರ. ಏನಕ್ಕೆ ನಾವು ಕೆಲಸ ಮಾಡ್ತೀವಿ? ಪ್ರತಿಯೊಬ್ಬರು ಉದ್ಯೋಗ ಅಂತ ಯಾಕೆ ಮಾಡ್ತೀವಿ? ಉದ್ಯೋಗದಲ್ಲಿ ನಾವು ಒಂದು ಉನ್ನತಿ ಕಾಣಬೇಕು, ಸಂತೃಪ್ತಿ ಕಾಣಬೇಕು. ಆ ಸಂತೃಪ್ತಿ ಟೋಟಲಿ ಎಲ್ಲಿ ಹೋಗುತ್ತೆ ಅಂದರೆ ನೋಡಿ, ನಾವು ಮ- ಮನುಷ್ಯನ ಜೀವನ ತಗೋಣ. ಹುಟ್ಟಿದಾಗ ನಾವೇ ಮಕ್ಕಳು ಮಕ್ಕಳು ಏನು ಗೊತ್ತ, ಅದಕ್ಕೆ ಅನಿಮಲ್ ಹುಡ್ ಅಂತಾರೆ. ನಾವು ಹುಟ್ಟಿದಾಗ ನಾವು ಪ್ರಾಣಿಗಳು ಅಷ್ಟೇ. ನಮ್ಮನ್ನ ಈ ಪ್ರಪಂಚಕ್ಕೆ ತಂದೋಳು ತಾಯಿ. ನಾವು ಅದಕ್ಕೆ ಹೇಳ್ತೀವಿ ಪ್ರತಿಯೊಬ್ಬರು ಮಕ್ಕಳಿಗೂ ಮಾತೃ ದೇವೋಭವ ಅಂತ ಹೇಳ್ತೀವಿ. ಈ ತಾಯಿ ಕೊಟ್ಟಿದ್ದನ್ನ ಪ್ರಪಂಚದಲ್ಲಿ ಬೇರೆ ಯಾರು ಎಲ್ಲೂ ವಾಪಸ್ ಕೊಡೋಕ್ಕಾಗಲ್ಲ. ಹಲವಾರು ರಾಷ್ಟ್ರಗಳಲ್ಲಿ ಈ ಥರ ಒಂದು ಪ್ರತಿಯೊಂದು ಫಂಕ್ಷನ್ ಇರುತ್ತೆ, public function, V I Ps ಅಂತ ಹಾಕಿರ್ತಾರೆ ಬೋರ್ಡು. ಬೇರೆ ಯಾರಿಗೂ ಪ್ರವೇಶ ಇಲ್ಲ ಎಕ್ಸೆಪ್ಟ್ ಟೀಚರ್ಸ್. ಹೇಳಿ ಎಷ್ಟು ಹೆಮ್ಮೆ ಪಡಬೇಕಾದ ನಮ್ಮ ನಮ್ಮ ಒಂದು ಉದ್ಯೋಗ.
ಅಂದರೆ ಒಂದು ಚಿಕ್ಕ ಶಾಲೆಯಲ್ಲಿ ಓದ್ತಾ ಇದ್ದೆ, ತಿಂಗಳಿಗೆ ಇಪ್ಪತ್ತು ರೂಪಾಯಿ ಫೀಸು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ. ಅಲ್ಲಿ ಸರ್ಕಾರಿ ಶಾಲೆಗಿಂತನೂ ತುಂಬ ಅವ್ಯವಸ್ಥೆಗಳು, ಅಂದರೆ S S L C fail ಆಗಿರೋ ಟೀಚರ್ಸ್ ಬಂದು ಪಾಠ ಮಾಡ್ತಾ ಇರೋರು, ಒಂದು ಇನ್ನೂರು ರೂಪಾಯಿ ಸ್ಯಾಲ್ರಿ. ಒಬ್ಬರೇ ಒಬ್ಬರು ಟಿ ಸಿ ಎಚ್ ಮಾಡಿರೋರು ಇದ್ರು ಅದರಲ್ಲಿ, ಶ್ರೀನಿವಾಸ್ ಅಂತಾನೆ ಅವ್ರ ಹೆಸರು ಕೂಡ, ಕನ್ನಡ ಟೀಚರು. ನಾನು ಅಮೃತೂರ್ ಹತ್ರ ಇದೆ, ಕೌಡ್ಲೆ ಪಕ್ಕ ಅಲ್ಲಿ. ಅವರು ಅಮೃತೂರಿಂದ ನಮ್ಮ ಊರಿಗೆ ಬರಲಿಕ್ಕೆ ಮೂರು ರೂಪಾಯಿ ಬಸ್ ಚಾರ್ಜ್ ಒಂದು ಟೈಮ್ಗೆ, ಎರಡು ಹೊತ್ತಿಗೆ ಆರು ರೂಪಾಯಿ ಬಸ್ ಚಾರ್ಜ್ ಆಗ್ತಾ ಇತ್ತು. ಇನ್ನೂರು ರೂಪಾಯಿ ಸಂಬಳ ಕೊಡ್ತಾ ಇದ್ರು ಅವತ್ತು, ಆಯ್ತಾ, ಮುನ್ನೂರು ರೂಪಾಯಿ ಸಂಬಳ ಅನ್ಸುತ್ತೆ. ಬಹುತೇಕ ನೂರ ಎಂಬತ್ತು ರೂಪಾಯಿ ಅವ್ರಿಗೆ ಬಸ್ ಚಾರ್ಜ್ ಹೊಟ್ಟೋಗ್ತಾ ಇತ್ತು, ನೂರ ಇಪ್ಪತ್ತು ರೂಪಾಯಿ ಉಳಿತಾ ಇತ್ತು. ಒಂದು ಗಂಡಾಳು ಕೂಲಿ ನಲ್ವತ್ತು ರೂಪಾಯಿ ಅವತ್ತು ನಾವು ಬದುಕು ಕಡಿಲಿಕ್ಕೆಲ್ಲ ಕೊಡ್ತಾ ಇದ್ದಿದ್ದು. ಒಂದು ಗಂಡಾಳು ಅನ್ಸ್ಕಿಲ್ಡ್ ಲೇಬರ್ ಮೂರು ದಿವಸ ಕೆಲಸ ಮಾಡಿದ್ರೆ ಅವ್ರ ಸಂಬಳ ಉಳಿತಾ ಇತ್ತು. ಒಬ್ಬ ಲರ್ನಡ್ ಶಿಕ್ಷಕ ಟಿ ಸಿ ಎಚ್ ಮಾಡ್ಕೊಂಡವ್ರಿಗೆ ಪಾಪ ಅಷ್ಟು ಕಡಿಮೆ ಸಂಬಳ ಸಿಗ್ತಾ ಇತ್ತು. ಪುಣ್ಯಾತ್ಮ ತುಂಬಾ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡ್ಬಿಡೋರು. ನಾನು ಇವತ್ತು ಇನ್ಶರ್ಟ್ ಮಾಡಿದ್ರು ಅವ್ರು ನೆನೆಸ್ಕೋತೀನಿ, ಅಷ್ಟು ಡೀಸೆಂಟ್ ಡ್ರೆಸ್ಸು ಇಟ್ಕೋಬೋದು ಅನ್ನೋದೊಂದು ಕಳವಳ ನಂಗಿದೆ. ನಾನೊಬ್ಬ ವಿದ್ಯಾರ್ಥಿಯಾಗಿ ನೋವಿನಿಂದ ಮಾತನಾಡ್ತೀನಿ. ನನ್ನ ಕೈಲಿ ಒಂದು ಮೂರು ಮೂರು ಸಾವಿರ ರೂಪಾಯಿ ಟ್ಯೂಷನ್ ಫೀಸ್ ಕಟ್ಟಕ್ಕೆ ಸಾಧ್ಯ ಆಗಿಲ್ಲ. ಫಿಸಿಕ್ಸ್ಗೆ, ಕೆಮಿಸ್ಟ್ರಿಗೆ, ಬಯಾಲಜಿಗೆ ಪಿ ಸಿ ಎಂ ಬಿ ಓದಬೇಕಿದ್ರೆ ಪುಣ್ಯಾತ್ಮರು ನಿಜವಾಗ್ಲೂ ಫಿಫ್ಟಿ ಪರ್ಸೆಂಟ್ ಸಿಲೆಬಸ್ನು ಕೂಡ ನನಗೆ ಕವರ್ ಮಾಡಲಿಲ್ಲ ಕಾಲೇಜಲ್ಲಿ. ಅದಕ್ಕೆ ಅವ್ರ ಹೆಸರನ್ನು ಕೂಡ ನನಗೆ ನೆನಪಿಲ್ಲ. ಒಂದು ಇಬ್ರು ಇಂಗ್ಲೀಷ್ ಒಬ್ಬ ಪುಣ್ಯಾತ್ಮ ಚೆನ್ನಾಗಿ ಹೇಳ್ಕೊಟ್ಟ, ಹಂಗಾಗಿ ನಾನು ಸ್ವಂತ ಓದ್ಕೊಂಡೇನೋ ಸಿವಿಲ್ಸ್ ಪಾಸ್ ಮಾಡ್ಲಿಕ್ಕಾಯ್ತು. ಇವತ್ತಿಗೂ ಕೂಡ ಇಪ್ಪತ್ತು ವರ್ಷ ಆದ್ಮೇಲೆ ಎಷ್ಟೋ ಶಾಲೆಗಳಿಗೆ ಭೇಟಿ ಮಾಡಿದ್ರೆ ಇನ್ನೂ ಸಾಕಷ್ಟು ಸುಧಾರಣೆ ಆಗ್ಬೇಕಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಈ ಸಮಾಜವನ್ನು ಏನಾದ್ರು ಉದ್ಧಾರ ಮಾಡಿದ್ರೆ, ಬಡವ್ರ ಮಕ್ಕಳು, ಕೂಲಿ ಕಾರ್ಮಿಕರು, ಬಹುತೇಕ ನಮ್ಮ ಸರ್ವೆ ಮಾಡಿದ್ರೆ ಅಂಥವ್ರ ಮಕ್ಕಳೇ ಸರ್ಕಾರಿ ಶಾಲೆಯಲ್ಲಿ ಓದ್ರು. ನಮ್ಮ ಅನೇಕ ಶಿಕ್ಷಕರು ಹೇಳ್ತಾರೆ, ನನಗೆ ತುಂಬಾ ಒಡನಾಟ ಇದೆ ಶಿಕ್ಷಕರ ಜೊತೆ. ನಾನು ಮುಂದೆ ಇನ್ನೂ ಇಪ್ಪತ್ತು ಇಪ್ಪತ್ತೈದು ವರ್ಷ ಸರ್ವಿಸ್ ಮಾಡಿದ್ರು ಎಲ್ಲಾರು ಒಂದು ಕಡೆ ಶಿಕ್ಷಣ ಇಲಾಖೆ ಕೆಲಸ ಮಾಡ್ತೀನಿ, ಬಹಳ ಆಸೆ ಇದೆ. ವಿಶೇಷವಾಗಿ ಮಕ್ಕಳನ್ನ ಭೇಟಿ ಮಾಡ್ತಾ ಇರ್ತೀನಿ. ನಾನು ಕನಿಷ್ಠ ವಾರಕ್ಕೆ ಒಂದು ಐನೂರು ಜನ ಭೇಟಿ ಮಾಡ್ತೀನಿ. ಮೂವತ್ತೈದು ಸಾವಿರ ಜನ ಮಕ್ಕಳಿಗೆ ನಾನು ಮೋಟಿವೇಶನ್ ಕ್ಲಾಸ್ ತಗೊಂಡಿದ್ದೀನಿ ಅಕ್ರಾಸ್ ಕರ್ನಾಟಕ ವಿವಿಧ ಜಿಲ್ಲೆಗಳಲ್ಲಿ. ಆ ನನ್ನ ಅನುಭವಕ್ಕೆ ಬಂದಿರುವಂಥದ್ದು, ಶಿಕ್ಷಕರು ಒಂದಷ್ಟು ಹೇಳ್ತಾ ಇರ್ತಾರೆ, ಸರ್ ಎಲ್ಲ ಬುದ್ಧಿವಂತ ಮಕ್ಕಳುಗಳೆಲ್ಲ ಪ್ರೈವೇಟ್ ಹೊರಟೋಗ್ಬಿಡ್ತಾರೆ ಸರ್, ನಮಗೆಲ್ಲ ಬರೋದು ಆಕ್ಲಿ ಕಾಳು, ಜನರಾದಾಗ ಆಕ್ಲಿ ಕಾಳು ಇರ್ತಾರೆ, ಆ ಥರ ಕೂಲಿ ಕಾರ್ಮಿಕರ ಮಕ್ಕಳು, ಶೋಷಿತರ ಮಕ್ಕಳು, ಅವ್ರ ಅಪ್ಪ ಅಮ್ಮಗೆ ಜ್ಞಾನನೇ ಇರೋದಿಲ್ಲ ಮಕ್ಕಳು ಓದಿಸೋದ್ರ ಬಗ್ಗೆ, ಆ ಥರದ ಮಕ್ಕಳು ಬರ್ತಾರೆ ಅಂತ. ಗುಡ್, ಎಲ್ಲಿ ಅವಕಾಶ ಸಮಸ್ಯೆ ಇದೆ ಅಲ್ಲೇ ಅವಕಾಶಗಳನ್ನ ಹುಡುಕ್ಬೇಕು. ನಮಗೊಂದು ಅವಕಾಶ ಅಲ್ವಾ? ಯಾರು ಸಮಾಜದಲ್ಲಿ ಶೋಷಿತನಾಗಿದ್ದಾನೆ ಅಂಥವ್ರ ಮಗನ ಮುಂದೆಲ್ಲ ಬರೋ ಥರ ಮಾಡಿದ್ರೆ ಆ ದೇವರು ಮೆಚ್ಚುತ್ತಾನೆ, ನಮ್ಮ ಆತ್ಮನು ಮೆಚ್ಚುತ್ತದೆ. ನಾವು ಶ್ರೀಮಂತರ ಮಕ್ಕಳು ಓದಿದ್ರು ನಡೆಯುತ್ತೇನೆ, ಬಹುಶಃ ಅವ್ರ ಅಪ್ಪನ ತಾತನ ಮಾಡಿಟ್ಟಿರ್ತಾನೆ. ಈ ಮಕ್ಳಿಗೆ ತಾನೇ ನಿಜವಾದ ಶಿಕ್ಷಣ ಬೇಕಾಗಿರೋದು, ಅವ್ರಿಗೋಸ್ಕರ ಮಾಡಬೇಕು. ಮತ್ತೆ ಮತ್ತೆ ಯಾವ ಶ್ರೀಮಂತ ಮಗು ಇನ್ನೆಲ್ಲ ಖಾಸಗಿಗೆ ಹೋಗ್ತದೆ, ಅವ್ರು ಯಾರು ನಮ್ಮ ಸರ್ಕಾರಿ ಮೇಷ್ಟ್ರಿಗೆ ಸಂಬಳ ತಂದು ಕೊಡ್ತಾ ಇಲ್ಲ.
ಇದೇ ಶೋಷಿತರ ಮಕ್ಕಳು, ದೀನ ದಲಿತರ ಮಕ್ಕಳು, ಕೂಲಿ ಮಾಡೋ ಮಕ್ಕಳಿಂದಲೇ ನಮಗೆ ಲಕ್ಷಾಂತರ ರೂಪಾಯಿ ಸಂಬಳ ಬರ್ತಾ ಇದೆ. ನಮ್ಮ ನಿಜವಾದ ಬ್ರೆಡ್ ಅಂಡ್ ಬಟರ್ನ ಈ ಮಕ್ಕಳಿಂದ ನಾವೆಲ್ಲರೂ ಸಂಪಾದಿಸ್ತಾ ಇದೀವಿ, ಹೌದಲ್ವಾ? ಹಾಗಾಗಿ ನಮ್ಮ ಕಾಳಜಿ ಅವ್ರ ಮೇಲೆ ಹೆಚ್ಚಿಗೆ ಆಗ್ಬೇಕಾಗ್ತದೆ. ಈ ಶಿಕ್ಷಕರ ದಿನಾಚರಣೆಯಲ್ಲಿ ಯಾಕೆ ಶ್ರೀನಿವಾಸ ಏನೋ ಅವನ ಕತೆ ಹೇಳ್ಕೊತಾ ಇದೆ ಅಂದ್ರೆ ನಂದಲ್ಲ, ಇದು ನಮ್ಮೆಲ್ಲರ ಕತೆ. ನಮ್ಮೆಲ್ಲರೂ ಶೈಕ್ಷಣಿಕ ವರ್ಷಗಳಲ್ಲಿ ಸುಮಾರು ಒಂದು ಐವತ್ತರಿಂದ ನೂರು ಜನ ಟೀಚರ್ಸ್ ಬಂದಾಗಿರ್ತಾರ, ಲೆಕ್ಚರರ್ಸ್, ಪ್ರಾಧ್ಯಾಪಕರು ಎಲ್ಲ ಸೇರಿ, ಡಿಗ್ರಿ ಪಿ ಜಿ ಮಾಡಿರೋರಿಗೆಲ್ಲ ಸೇರಿ ಬಂದಿರ್ತಾರಲ್ಲ. ಐವತ್ತು ಜನದಲ್ಲಿ ಪ್ರತಿಯೊಬ್ಬರು ನೆನೆಸ್ಕೊಂಡ್ರೆ ಹಾರ್ಡ್ಲಿ ಒಬ್ರು ಅಥವಾ ಇಬ್ರು ಚೆನ್ನಾಗಿ ನೆನೆಸ್ಕೋತೀವಿ. ಅವರು ನಮ್ಮ ಬದುಕಿನ ಹೀರೋ. ಪ್ರತಿ ಟೀಚರ್ಗೂ ಪ್ರತಿಯೊಬ್ಬರಿಗೂ ಇಲ್ಲಿ ಕೂತಿರೋ ಒಬ್ರು ಹೀರೋ ಇದ್ದಾರೆ. ನಮ್ಮ ದರ್ಶನ್ ಸರ್ಗೂ ಒಬ್ರು ಹೀರೋ ಇರ್ತಾರೆ, ಯಾರೋ ಒಬ್ಬ ಟೀಚರ್. ನಿಜ ಅಲ್ವಾ ಹೇಳಿ? ನಾವೆಲ್ಲರೂ ನೆನ್ಸ್ಕೊಳ್ಳೋದಿಲ್ಲ. ಯಾಕೆ ಅಂದ್ರೆ ಯಾರೋ ಒಬ್ಬ ಅವ್ನು ಚೆನ್ನಾಗಿ ಮ್ಯಾಥ್ಸು ಇಂಗ್ಲೀಷು ಹೇಳ್ಕೊಡಕ್ ಬರ್ಲಿಲ್ಲ ಅಂದ್ರೆ ನಾನು ಬೈದಾಗ ಬುದ್ಧಿ ಹೇಳಿರ್ತಾನೆ, ನನ್ನ ಜೀವನದಲ್ಲಿ ತಪ್ಪು ಮಾಡದೇ ಇರೋದು ಹೇಗೆ ಅಂತ ಹೇಳಿರ್ತಾನೆ, ಅಥವಾ ತಪ್ಪು ಮಾಡದಾಗ ತಿದ್ದಿರ್ತಾರೆ, ನನ್ನ ಬದುಕಿಗೆ ಒಂದು ಕನ್ಸುಟ್ಟಾಕಿರ್ತಾನೆ, ಎಲ್ಲೋ ನೀನು ಏನೋ ಮಾಡ್ಬೋದು ಕಣೋ, ನೀನು ಸರ್ಕಾರಿ ನೌಕರು ಸೇರ್ಕೋಬೋದು, ನೀನು ದೊಡ್ಡದಾಗಿ ದುಡಿಬಹುದು ಅಂತ ಒಂದು ಕನಸು ಹುಟ್ಟಾಕಿರ್ತಾನಲ್ಲ, ನನ್ನಲ್ಲಿ ಒಂದು ಏನು ಫೈರು ಇಗ್ನಿಷನ್ ಅಂತ ಕರಿತೀವಲ್ಲ, ಆ ಟೀಚರು. ಇಂತೆಲ್ಲ ಅವ್ಯವಸ್ಥೆ ಮೋಸ ಮಾಡೋರ್ ನಡುವೆನೂ ಕೂಡ ಚೆನ್ನಾಗಿ ಇಂಗ್ಲೀಷ್ ಹೇಳ್ಕೊಟ್ರಲ್ಲ ಒಬ್ರು ರಂಗಸ್ವಾಮಿ, ಚೆನ್ನಾಗಿ ಇಂಗ್ಲೀಷ್ ಹೇಳ್ಕೊಟ್ರಲ್ಲ ಒಬ್ರು ಶ್ರೀನಿವಾಸ್, ಆ ಥರ ನಿಮ್ಮಲ್ಲೆಲ್ಲ ನಮ್ಗೆಲ್ಲರೂ ಕೂಡ ಒಬ್ಬೊಬ್ರು ಯಾರೋ ಒಬ್ಬ ಹೀರೋ ಇರ್ತಾರೆ, ಅವರು ನಮ್ಮ ಪಾಲಿನ ಹೀರೋ, ನಾವು ಯಾವತ್ತೂ ಮರೆಯೋದಿಲ್ಲ. ಹಾಗಾಗಿ ನೀವು ನೂರಾರು ಜನ ವಿದ್ಯಾರ್ಥಿಗಳ ಪಾಲಿಗೆ, ಇಷ್ಟು ಜನ ಶಿಕ್ಷಕರು ಸೇರಿದ್ರೆ ಲಕ್ಷಾಂತರ ಜನ ವಿದ್ಯಾರ್ಥಿಗಳು, ಬಹುಶಃ ಒಂದು ತಾಲೂಕಲ್ಲಿ ಒಂದು ಎಂಟತ್ತು ಸಾವಿರ ಜನ ಓದ್ತಾರೆ ಅಂದ್ರೆ ಹತ್ತು ವರ್ಷದ ಲಕ್ಷ ಜನ ಸ್ಟೂಡೆಂಟ್ಸ್ಗಳಿಗೆ ನೀವೆಲ್ಲರೂ ಹೀರೋ ಆಗಿರ್ತೀರ, ಹೌದಾ? ನೂರಾರು ಹುದ್ದೆಗಳಿದೆ. ಈ ತರ ಒಂದು ಹೊಸ ಭರವಸೆಯನ್ನು ಹುಟ್ಟಾಕೋದಿದೆಯಲ್ಲ, ಅದು ಅದು ನಿಜವಾದ ಸಾಧನೆ. ವಿಶೇಷವಾಗಿ ನಾನು ಆಗ್ಲೇ ಹೇಳಿದಲ್ಲ, ಮನವಿ ನಿಮ್ಮಲ್ಲಿ ನಮಗೆ ಬರುವಂಥ ಕೂಲಿ ಕಾರ್ಮಿಕರ ಮಕ್ಕಳು, ರೈತರ ಮಕ್ಕಳು, ಈ ಮಕ್ಕಳುಗಳು ಏನಾದರೂ ದೊಡ್ಡ ದೊಡ್ಡ ಆಫೀಸರ್ಸು ಮುನ್ನೆಲೆಗೆ ಬಂದರೆ ನಿಜವಾದ ಒಂದು ಸಾಮಾಜಿಕ ಸಮಾನತೆ ಬರಲಿಕ್ಕೆ ಆ ಸಾಧ್ಯ ಆಗ್ತದೆ. ಇದು ಹೆಚ್ಚಿಗೆ ಆಗ್ಬೇಕಿದೆ. ಆ ನಂದು ಭಾಷಣ ಥರ ಖುಷಿಯಾಗೋ ಥರ ಇರಲ್ಲ ಅನಿಸುತ್ತೆ. ಅಧಿಕಾರಿಯಾಗಿ ಮಾತಾಡಿದ್ರೆ ಏನಿದ್ರು ಸುಧಾರಣೆ ಏನಾಗಬೇಕು ಅದನ್ನೇ ನೋಡ್ತೀನಿ. ಆ, ಸಾಕಷ್ಟು ಟೀಚರ್ಸ್ ಅಂತೂ ಬೈಕೋತಾ ಇರ್ತೀರಿ, ತಹಶೀಲ್ದಾರ್ ಎ ಸಿ ಅಂದ್ರೆ ಎಲೆಕ್ಷನ್ಗೆ ಹಾಕ್ಬಿಡ್ತಾರೆ, ಚೇಂಜ್ ಮಾಡಲ್ಲ, ಈಗಾಗಲೇ ಸೆನ್ಸಸ್ಗೆ ಹಾಕೊಂಡಿದ್ದಾರೆ, ಇನ್ನೇನು ನೋಟಿಸ್ ಬರುತ್ತೆ ಆ ಥರ ಏನು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ.
ಒಬ್ಬ ಸ್ಟೂಡೆಂಟ್ ಬಗ್ಗೆ ನನಗೆ ಯಾವ ಥರ ಸ್ಟೂಡೆಂಟ್ ಅಂದರೆ, ಈಗ ಬಿ ಎಡ್ ಮಾಡೋರು ನಮ್ಮ ಕಾಲೇಜಿಗೆ ಬಂದು, ನಮ್ಮ ನಮ್ಮ ಸ್ಕೂಲಿಗೆ ಬಂದು ಟೀಚ್ ಮಾಡೋಕ್ಕೆ ಬರೋರು ಟ್ರೈನಿಂಗಿಗೆ. ಸೊ ಅದರಲ್ಲಿದ್ದಂಥ ಒಬ್ಬರು ಸ್ಟೂಡೆಂಟು, ಅಂದರೆ ಬಿ ಎಡ್ ಮಾಡ್ತಿದ್ರಂಥ ಸ್ಟೂಡೆಂಟು, ಎಪ್ಪತ್ತೈದು ವರ್ಷದ ಒಬ್ಬರು ರಿಟೈರ್ಡ್ ಆರ್ಮಿ ವೆಟ್ರನ್. ಅಂದರೆ ಎಪ್ಪತ್ತೈದು ವರ್ಷ ಆಗಿತ್ತು, ಅವ್ರು ಇನ್ನೂ ಕಲಿಬೇಕು ಅಂತ ಆಸೆ ಇತ್ತು, ಬಿ ಎಡ್ಗೆ ಸೇರ್ಕೊಂಡಿದ್ರು ರಿಟೈರ್ಮೆಂಟ್ ಆದಮೇಲೆ. ಅವ್ರು ಇನ್ನೂ ಗ್ಯಾಪ್ ಆಯ್ತು ನನ್ನ ಕಣ್ಮುಂದೆ. ಅಂದರೆ ಅವರು ಅವತ್ತು ನಮಗೆಲ್ಲ ಕ್ಯೂರಿಯಾಸಿಟಿ, ಇದೇನಪ್ಪ ಇವ್ರು ಬಂದು ಕೂತವ್ರೆ, ಇವ್ರು ಯಾರೋ ಪ್ರಿನ್ಸಿಪಲ್ಲೋ ಅಥವಾ ಯಾರೋ ಸರ್ಕಾರಿ ಅಧಿಕಾರಿನೋ ಅಂತ ಅನ್ನಿಸ್ತಾ ಇತ್ತು ನಮಗೆ ನಮ್ಮ ಕ್ಲಾಸಿಗೆ ಬಂದು ಕೂತ್ಕೊಂಡಾಗ. ಅವರೆಲ್ಲ ಅವರು ರೆಗ್ಯುಲರ್ ಬಿ ಎಡ್ ಟೀಚರ್ಗಳು ಏನು ಟೀಚ್ ಮಾಡ್ತಾಯಿದ್ರು ಅದೇ ಥರ ಟೀಚ್ ಮಾಡಿ, ಅವ್ರು ಎಷ್ಟೇ ಉನ್ನತ ಮಟ್ಟದಲ್ಲಿ ಇದ್ದಿದ್ರು ಅವರು ಈ ಮಟ್ಟಕ್ಕೆ ಇಳಿದು ಅವರು ಟೀಚಿಂಗ್ ಮಾಡಿ ಕಲ್ತ್ಕೊಳ್ಬೇಕು ಅಂತ. ನೆಕ್ಸ್ಟ್ ಅವ್ರೇನು ಹೇಳಿದ್ರು, ನಾನು ಇದಾದ್ಮೇಲೆ ಎಂ ಬಿ ಎಗೆ ಸೇರ್ಕೋಬೇಕು ಅಂತ ಇದೀನಿ ಅಂತ ಇದ್ರು.
ಸೊ ಅಂದರೆ ಎಷ್ಟು ಇನ್ನೂ ಆಸೆ ಇರ್ತದೆ. ಯಾವ ಏನೋ ರಾಜಗೋಪಾಲ್ ಸರ್ ಅವರು ಹೇಳ್ದಂಗೆ ಯಾವಾಗಲೂ ನಾವು ಕಂಟಿನ್ಯೂ ಮಾಡಬೇಕು ಟೀಚಿಂಗ್, ಅಂದರೆ ಕಲಿಯೋದನ್ನು ಯಾವತ್ತೂ ನಿಲ್ಸೋಕ್ಕಾಗಲ್ಲ ಅನ್ನೋದನ್ನು ಅವತ್ತು ನಮಗೆ ನಡೆದು ತೋರಿಸಿರೋಂಥದ್ದು ಇನ್ನೂ ನನ್ನ ನಮ್ಮ ಮನ್ಸು ಮೇಲೆ ಇನ್ನೂ ಇದೆಲ್ಲ ಹೈಸ್ಕೂಲಲ್ಲಿ ನಾನು ನೋಡಿದ್ದಿದ್ದು. ಈಗ ಏನು ಸುಮಾರು ಜನ ಎಲ್ಲ ಎಲ್ಲ ವಿಷಯಗಳನ್ನು ಮಾತಾಡ್ಬಿಟ್ಟಿದ್ರೆ ನಂದೇನು ಬಾಕಿ ಇಲ್ಲ, ಒಂದೆರಡು ಮಾತಾಡಿ ಮುಗಿಸ್ತೀನಿ. ಸೊ ಈ ಈಗ ನಿಮ್ಗೆ ಗೊತ್ತಿರೋಂಗೆ ಈಗ ನಿನ್ನೆ ಮೊನ್ನೆ ನಾನು ಶ್ರೀಲಂಕಾದಲ್ಲಿ ಇದ್ದೆ. ಶ್ರೀಲಂಕಾದಲ್ಲಿ ನೂರ ಹತ್ತು ದೇಶಗಳಿಂದ ಎಲ್ಲ ಹೋರಾಟಗಾರರು, ರೈತ ರೈತ ಚಳುವಳಿಗಳು, ಬೇರೆ ಸೋಷಿಯಲ್ ಜಸ್ಟಿಸ್ ಇದ್ದಾಗಲಿ ಅಥವಾ ಈಕ್ವಾಲಿಟಿ ಇರಲಿ, ಈ ಎಲ್ಲ ಸುಮಾರು ಸಾವಿರಾರು ಜನ ಬಂದು ಅಲ್ಲಿ ಕಾಂಗ್ರಿಗೇಟ್ ಆಗಿದ್ರು. ಯಾಕೆ ಇದು ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ಅಲ್ಲಿ ಹೋರಾಟಗಳು ಮಾತಾಡ್ಬೇಕಾದ್ರೆ ಒಂದು ಇಪ್ಪತ್ತೈದು ವರ್ಷದ ಹುಡುಗಿ ಆಫ್ರಿಕಾದವರು, ಅವಳು ಎಷ್ಟು ಪ್ಯಾಷನೆಟ್ಟಿಂದ ಅವರು ಆ ಸಮಸ್ಯೆಗಳ ಬಗ್ಗೆ ಯಾವ ಥರ ಮಾತಾಡಿದ್ರು ಅಂತ ಹೇಳೋಕ್ಕೆ ನನಗೆ ಇಲ್ಲಿ ಬಯಸ್ತೀನಿ. ಅವ್ರು ಇಪ್ಪತ್ತೈದು ವರ್ಷ ಆಯ್ತು, ನಾನು ನಲ್ವತ್ತೈದು ವರ್ಷ ಅಂದ್ರೂ ಆ ಅವರು ಮುಗಿಸಿದ ಮೇಲೆ ಭಾಷಣನ ಅವ್ರನ್ನ ಸ ಅವಳನ್ನ ಹುಡುಗಿನ ಸೈಡಿಗೆ ಕರ್ಕೊಂಡೋಗಿ ದಯವಿಟ್ಟು ಈ ಥರ ಅವ್ರು ಕು ಒಂದು ಮೂರು ಗಂಟೆ ಟೈಮ್ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿದ್ದೀವಿ. ಅವ್ರು ಹೆಂಗೆ ಭಾಷಣ ಯಾವ ಥರ ಅವರು ಸಮ ಈಗ ಅವರು ಚಿಕ್ಕವರು ಅವ್ರ ಹತ್ರ ಹೆಂಗೆ ಕೇಳೋದಪ್ಪ ಅಂತ ಹೇಳೋಕ್ಕೋಸ್ಕರ ಈ ಉದಾಹರಣೆ ಕೊಟ್ಟೆ ನಾನು. ನಾವು ಈ ಈ ಇದನ್ನು ರಿಗಾರ್ಡ್ಲೆಸ್ ಅವ್ರು ಎಷ್ಟು ಏಜ್ ಎಷ್ಟೇ ಇದ್ರೂ ಅವ್ರ ಹತ್ರ ಮಾಹಿತಿಗಳನ್ನು ತಗೊಂಡು ನಾವು ಕೊನೆಗೆ ನಾವು ಮಕ್ಕಳಿಗೆ ಯಾವ ಥರ ಹೆಲ್ಪ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಈಗೇನೊಂದು ಮೆಂಟರ್ಶಿಪ್ ಪ್ರೋಗ್ರಾಮ್ ಆದರೂ ಲಾಂಚ್ ಮಾಡ್ಬೋದು ನೀವು. ಮೆಂಟರ್ಶಿಪ್ ಪ್ರೋಗ್ರಾಮ್ನ ಬಿ ಅವರು ಮಾಡಿದ್ರೆ ನಿಮ್ಮ ನಿಮ್ಮಲ್ಲೇ ಈಗ ಯಾರಾದರೂ ಒಬ್ರಿಗೆ ಒಂದು ಸಬ್ಜೆಕ್ಟಲ್ಲಿ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿದ್ರೆ ಇನ್ನೊಂದಷ್ಟು ಜನ ಸೇರ್ಕೊಂಡು ಅವ್ರಿಗೆ ಮೆಂಟರ್ ಆಗಿ ಟೀಚ್ ಮಾಡಾಗಲಿ, ವಯಸ್ಸು ಏನೇ ಎಷ್ಟೇ ದೊಡ್ಡವರಾಗಿರಲಿ ಚಿಕ್ಕವರಾಗಿರಲಿ, ಇದೊಂದು ಕಾರ್ಯಕ್ರಮನ ರೂಪಿಸ್ಕೊಳ್ಳಿ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ರಾಜಗೋಪಾಲ್ ಅವರು ಸಾಫ್ಟ್ ಸ್ಕಿಲ್ಸ್ ಬಗ್ಗೆ ಮತ್ತು ಎಮೋಷ್ನಲ್ ಇಂಟೆಲಿಜೆನ್ಸ್ ಬಗ್ಗೆ ನಾವು ಒತ್ತು ಕೊಡಬೇಕಾಯ್ತದೆ. ನಮ್ಮ ಈಗ ರವಿ ಅವರ I A S officer Ravi ಅವ್ರ ಬಗ್ಗೆ ಅವರು ಉದಾಹರಣೆ ಕೊಟ್ಟರು. ನಮ್ಮ ಹಳ್ಳಿಯ ಮಕ್ಕಳಿಗೆ ಅದೇ ಮಿಸ್ಸಿಂಗ್ ಲಿಂಕ್. ಅವ್ರಿಗೆ ಆಸಕ್ತಿ ಇದೆ, ಅವ್ರಿಗೆ ಬುದ್ಧಿವಂತಿಕೆ ಇದೆ, ಬಟ್ ಆದರೆ ಡೈರೆಕ್ಷನ್ ಸಿಗ್ತಾ ಇಲ್ಲ. ಏ ಅವ್ರೇನಾದರೂ ಅವ್ರು ಅವರು ಏನಾದರೂ ಡ್ರೀಮ್ ಮಾಡಿ ಇದನ್ನು ಮಾಡಬೇಕು ಅಂತಿದ್ರೆ ಯಾವ ಥರ ಮಾಡಬೇಕು, ಹೆಂಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಮಾಹಿತಿ ಸಿಗ್ತಾ ಇಲ್ಲ. ಅದನ್ನು ಅತಿ ಹೆಚ್ಚು ಗಮನ ಹರಿಸಿ ನಾವು ಮಾಹಿತಿನ ಕೊಡಬೇಕಾಯ್ತದೆ. ಎ ಐ ಎ ಐ ಬಗ್ಗೆ ಎಲ್ಲರೂ ಮಾತಾಡ್ತಾ ಇದ್ದೀವಿ ಎಲ್ಲ, ಆದರೆ ನನ್ನ ಪ್ರಕಾರ ಮತ್ತು ಇಲ್ಲಿ ಆಗಿರೋಂಥ ಡಿಸ್ಕಷನ್, ವರ್ಲ್ಡ್ ಲೆವೆಲಲ್ಲಿ ಡಿಸ್ಕಷನ್ ಆಗ್ತಾ ಇರೋಂಥದ್ದು ಏನು ಸ್ಟೆಮ್ ಸಬ್ಜೆಕ್ಟ್ಸ್ ಏನಿದೆ ಅದಕ್ಕೆ ಅತಿ ಹೆಚ್ಚು ಒತ್ತು ಕೊಡಲೇಬೇಕು. ಯಾಕಂದರೆ ಕೋರ್ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದರೆ, ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಹೇಳಿದ್ರೆ ನಾವು ಎ ಐ ಕಲ್ತ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ನೀವು ಇನ್ನೂ ಎ ಐ ಏನೇ ಹೇಳ್ಬೋದು, ಈ ಇಂಡಸ್ಟ್ರಿಯಲ್ಲಿ ಏನೇನಾದರೂ ಇದ್ರ ಬಗ್ಗೆ ನಾಯ್ಸ್ ಇರ್ಬೋದು ಎ ಐ ಬಗ್ಗೆ, ಆದರೆ ನಾವಿನ್ನೂ ಅತಿ ಹೆಚ್ಚು ಮ್ಯಾಥ್ಸು, ಫಿಸಿಕ್ಸ್ ಬೇಸಿಕಲಿ ಸೈನ್ಸ್ಗೆ ನಾವು ಜಾಸ್ತಿ ಒತ್ತನ್ನು ಕೊಡಲೇಬೇಕಾಗ್ತದೆ. ಯಾಕೆಂದರೆ ಕೋರ್ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಹೇಳಿದ್ರೆ ಬೇರೆ ಏನು ನಾವು ಅರ್ಥ ಮಾಡೋಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಹೇಗೆ ಇದ್ರ ಒಂದು ಉದಾಹರಣೆ, ನನ್ನ ಪರ್ಸ್ನಲ್ ಉದಾಹರಣೆ ಕೊಡ್ತೀನಿ. ನಾನು ಇಂಜಿನಿಯರಿಂಗಲ್ಲಿದ್ದಾಗ ಎಷ್ಟೊಂದು ಸಬ್ಜೆಕ್ಟ್ಗಳು, ಅಯ್ಯೋ ಬರೀ ಪಾಸ್ ಆದರೆ ಸಾಕು ಅಂತ ಓದಿರೋಂಥ ಸಬ್ಜೆಕ್ಟ್ಗಳು, ಓಪನ್ ಆಗಿ ಹೇಳ್ತೀನಿ. ಆ ಆ ಸಬ್ಜೆಕ್ಟ್ಗಳನ್ನು ನಾನು ಕೆಲಸ ಮಾಡಬೇಕಾದ್ರೆ ಅಯ್ಯೋ ಅದನ್ನು ಇನ್ನೂ ಚೆನ್ನಾಗಿ ಓದಬೇಕಾಗಿತ್ತು ಅಂತ ನನಗೆ ವೈಯಕ್ತಿಕವಾಗಿ ನನಗೆ ಅನಿಸಿದೆ. ಅದು ಅದನ್ನು ಅದನ್ನು ದಯವಿಟ್ಟು ನೀವು ಅತಿ ಹೆಚ್ಚು ಕೊಡಿ ಅಂತ ಕೇಳ್ಕೊಳ್ತಾ, ಮತ್ತು ಈ ಸೆಲ್ಫ್ ಸೆಲ್ಫ್ ರಿಲಯಂಟ್ ಬದುಕನ್ನ ಯಾವ ಥರ, ಸ್ವಾವಲಂಬಿ ಬದುಕನ್ನ ಯಾವ ಥರ ಕಟ್ಕೊಳ್ಬೇಕು, ಡಿಪೆಂಡೆನ್ಸಿ ಬೇರೆ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿರಬಾರ್ದು ಅನ್ನೋದನ್ನು ದಯವಿಟ್ಟು ಆ ಥರ ಇಂಟೆಲಿಜೆನ್ಸನ್ನು ನಾವು ಕಲಿಸ್ಕೊಡ್ಬೇಕಾಯ್ತದೆ ಮಕ್ಕಳುಗಳಿಗೆ. ಇದನ್ನು ಯಾವ ಥರ ಮಾಡಬೇಕು, ಆ್ಯಕ್ಟಿವಿ ಆ್ಯಕ್ಟಿವಿಟಿಗಳ ಮೂಲಕ, ಅಂದರೆ ಜಾಸ್ತಿ ಹ್ಯಾಂಡ್ಸ್ ಆನ್ ಕೆಲಸಗಳು, ಹ್ಯಾಂಡ್ಸ್ ಆನ್ ಪ್ರಾಜೆಕ್ಟ್ಗಳು, ಇದನ್ನು ದಯವಿಟ್ಟು ಹೆಚ್ಚಾಗಿ ಮಾಡಿ. ಅಂದರೆ ಈಗ ಸರ್ಕಾರದ ಮಟ್ಟದಲ್ಲಿ ಅವ್ರೇನು ಬದಲಾವಣೆಗಳು ಮಾಡಬೇಕು ಅದನ್ನು ಮಾಡ್ತಾರೆ, ಆದರೆ ಇಂಡಿವಿಜುವಲ್ ಆಗಿ ನೀವುಗಳೇ ಎಷ್ಟೊಂದು ಕ್ಲಾಸ್ಗಳಲ್ಲಿ, ಈಗ ಫಾರ್ ಎಕ್ಸಾಂಪಲ್ ಸಣಬದ್ ಕೊಪ್ಪಲಲ್ಲಿ ನಾನು ಹೋಗಿ ನೋಡಿದ್ದೀನಿ, ಸಣಬದ್ ಕೊಪ್ಪಲಲ್ಲಿ ಫೈನಾನ್ಷಿಯಲ್ ಲಿಟ್ರಸಿ ಬಗ್ಗೆ ಮಾತಾಡಿ ಅಲ್ಲೇ ಮಕ್ಕಳುಗಳಿಗೆ ಬ್ಯಾಂಕನ್ನು ಕ್ರಿಯೇಟ್ ಮಾಡಿದ್ದಾರೆ. ಫೇಕ್ ಮನಿ ಕ್ರಿಯೇಟ್ ಮಾಡಿ ಅವ್ರಿಗೆ ಬ್ಯಾಂಕ್ ಅಂದರೆ ಈ ಉಳಿತಾಯ ಮಾಡಬೇಕು, ನಾವು ಬಂದಿದ್ದ ದುಡ್ಡನ್ನು ಪೂರ್ತಿ ಖರ್ಚು ಮಾಡಬಾರ್ದು, ಇದನ್ನು ಚಿಕ್ಕದ್ರಿಂದನೇ ಅವರು ಎಕ್ಸ್ಪೆರಿಮೆಂಟು ಮತ್ತು ಪ್ರಾಜೆಕ್ಟ್ಸ್ ಮೂಲಕ ಹೇಳ್ಕೊಟ್ಟಿದ್ದಾರೆ. ಸೊ ಈ ಥರ ಎಕ್ಸ್ಪೆರಿಮೆಂಟ್ಗಳನ್ನು ದಯವಿಟ್ಟು ಜಾಸ್ತಿ.